ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಚಂದಗಡ ಕಬ್ಬ, ಚಂದಗಡ ಕಬ್ಬಿನೊಳಗನ ಹಲವಾರು ನಮೂನೆ ಇದಾವು. ಅದ್ರೊಳಗನ ನಾನು ಇವತ್ತಿನ ದಿವಸ ಒಂದು ಎರಡು ವೆರೈಟಿ ಬಗ್ಗೆ ನನ್ನ ಎಲ್ಲ ರೈತ ಬಾಂಧವರಿಗೆ ಇದನ್ನು ಪರಿಚಯ ಮಾಡ್ಕೊಳಕತ್ತನು. ಪರಿಚಯ ಯಾವ ಥರ ಅಂತಂತಂದ್ರೆ, ಇದನ್ನು ಲಾವಣಿ ಯಾವ ಥರ ಮಾಡಬೇಕು, ಆಮೇಲೆ ಎಕರೆಗೆ ಎಷ್ಟು ಟನ್ ನಾವು ಬೀಜ ಹಾಕಬೇಕು, ಆಮೇಲೆ ಇದಕ್ಕೆ ನಿರ್ವಹಣೆ ನಿರ್ವಹಣೆ ಏನಂತಂದ್ರೆ ಇದಕ್ಕೆ ಕಳೆನಾಶಕ ಹೊಡಿದೋ ಬ್ಯಾಡೋ, ಆಮೇಲೆ ಇದಕ್ಕೆ ಬರೋ ರೋಗಗಳು ಯಾವ ಅನ್ನೋದನ್ನು ನನ್ನ ರೈತ ಬಾಂಧವರಿಗೆ ಇವತ್ತಿನ ದಿವಸ ನಾನು ಹೇಳಬಯಸ್ತೇನೆ. ಈಗ ನಾವೀಗ ನೋಡತ್ತೇವಲ್ಲ, ಈ ಕಬ್ಬ ಮೂವತ್ತೆರಡು ಜೀರೋ ಮೂವತ್ತೆರಡು, ಇದು ಚಂದಗಡ ಕಬ್ಬ. ಚಂದಗಡ ಕಬ್ಬ ಇದು ನೋಡ್ರಿ. ಇದನ್ನು ನಾವು ಯಾವ ಥರ ಲಾವಣಿ ಮಾಡ್ಬೇಕಂತಂದ್ರೆ, ಇದನ್ನು ನಾವು ಮೂರು ಫೂಟ್ ಸಾಲು ಬಿಟ್ಟರು ನಡಿತೈತಿ, ಆಮೇಲೆ ನಾಲ್ಕು ಫುಟ್ರು ನಡಿ ಬಿಟ್ಟರು ನಡಿತೈತಿ, ಆಮೇಲೆ ಐದು ಫೀಟ್ರು ಬಿಟ್ಟರು ನಡಿತೈತಿ. ಆದ್ರೆ ನನ್ನ ರೈತ ಬಂದವರಿಗೆ ನಾನು ನನ್ನ ಅನಿಸಿಕೆ ಮೇರೆಗೆ ಈ ಕಬ್ಬ ನಾವು ಹಾಕ್ಬೇಕಂತಂತಂದ್ರೆ ಇದನ್ನು ನಾವು ನಾಲ್ಕು ಫೂಟ್ ಸಾಲು ಬಿಡ್ಬೇಕು. ನಾಲ್ಕು ಫೂಟ್ ಸಾಲು ಯಾಕೆ ಬಿಡ್ಬೇಕಪ್ಪ ಅಂತಂದ್ರೆ, ಇದು ಕಬ್ಬ ಮರಿ ಭಾಳ ಹೊಡಿತೈತಿ. ಬರೀ ಇದು ಕಬ್ಬ ಮರಿ ಯಾವ ಥರ ಹೊಡಿತೈತೆ ಅಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ತೋರ್ಬಯಸ್ತೇನೆ. ನೋಡ್ತಾರಲ್ಲ ನೋಡ್ರಿ, ಇದು ಈ ತನಾಗೆ ಮರಿ ಹೊಡಿತೈತಿ. ಇದು ಸಾಲ ನಾ ಮೂರು ಫೂಟ್ ಬಿಟ್ಟು ಅಂತಂದ್ರೆ ಇದೆಲ್ಲ ಸದಿ ಆಕತಿ. ನೋಡತ್ತೇವಲ್ಲ ನೋಡ್ರಿ, ಇದು ಮೂರು ಫೂಟ ಬಿಟ್ಟ ಸಾಲ ಐತಿ. ಆಮೇಲೆ ಈ ಕಬ್ಬ ಭಾಳ ಮರಿ ಹೊಡಿತೈತಿ. ಈ ಕಬ್ಬಿನ ಹೆಸರ ಚಂದಗಡ ಕಬ್ಬ. ಚಂದಗಡ ಕಬ್ಬ ಮೂವತ್ತೆರಡು ಜೀರೋ ಮೂವತ್ತೆರಡು. ಈ ಕಬ್ಬ ಮರಿ ಸಂಖ್ಯೆ ಭಾಳ ಐತಿ, ಮರಿನೂ ಭಾಳ ಹೊಡಿತೈತಿ. ಅದಕ್ಕಾಗಿ ನಾನು ರೈತ ಬಾಂಧವರು ಇದನ್ನು ನಾವು ಕಬ್ಬ ಹಾಕ್ಬೇಕಂತಂದ್ರೆ ನಾಲ್ಕು ಫೂಟ್ ಸಾಲ ಬಿಡ್ಬೇಕು. ನಾಲ್ಕು ಫೂಟ್ ಸಾಲ ಬಿಟ್ಟಿವಿ ಅಂತಂದ್ರೆ ಈ ಕಬ್ಬಿಗೆ ಗಾಳಿ ಬೆಳಕ ಭಾಳ ಆಡ್ತೈತಿ. ಆಮೇಲೆ ಕಬ್ಬು ದಟ್ಟಪುಸ್ತಮಿಗೆ ಬರ್ತದಂತ ಹಾಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳಬಯಸ್ತೇನೆ. ಯಾಕಂದ್ರೆ ನಾನು ಈ ಕಬ್ಬ ಹಾಕಿದನು. ಈ ಕಬ್ಬ ಹಾಕ್ಯಾರ ನಾನು ಎಕರೆಗೆ ನಾಲ್ಕು ಫೂಟ್ ಸಾಲು ಬಿಟ್ಕ್ಯಾರ ಐವತ್ತು ಟನ್ನ ಇಳುವರಿ ತೆಗೆದನು. ಅದಕ್ಕಾಗಿ ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಇವತ್ತಿನ ದಿವಸ ನಾನು ಇದನ್ನು ಹೇಳ್ತೇನೆ. ಬರೀ ಹಂಗೆ ಮುಂದೆ ಹೋಗೋಣ. ಮತ್ತು ಇದನ್ನು ನಾವು ಲಾವಣಿ ಮಾಡ್ತೇವಲ್ಲ, ಲಾವಣಿ ಮಾಡಿಕ್ಯಾರ ಲಾವಣಿ ಯಾವ ಥರ ಅಂತಂದ್ರೆ ಇದನ್ನು ನೆಗಲ ಹೊಡಿತೇವು. ನೆಗಲ ಹೊಡೆದ ಕ್ಯಾರ ಅಡಿ ಗೊಬ್ಬರ ಹಾಕ್ಯೇವು. ಅಡಿ ಗೊಬ್ಬರ ಹಾಕ್ಯಾರ ಮತ್ತು ಅದನ್ನು ನಾವು ರೋಟ್ರದಿಂದ ಆಗಲಿ ಕುರ್ದಾದಿಂದ ಆಗಲಿ ಇದನ್ನು ನಾವು ಕಲಸಾಡ್ತೇವೆ. ಕಲಸಾಡಿದ ಮೇಲೆ ಏನು ನಾವು ಸಾಲು ಬಿಡ್ತೇವಲ್ಲ, ನಾವು ಸಾಲು ಬಿಡ್ಬೇಕಾದ್ರೆ ಈ ಥರ ಮೂರು ಫುಟ್ ನಾವು ಸಾಲು ಬಿಟ್ಟು ಅಂತಂದ್ರೆ ಇದು ಕಬ್ಬು ಕಬ್ಬು ಕೂಡ್ತೈತಿ. ನನ್ನ ರೈತ ಬಾಂಧವರಿಗೆ ನಾ ಏನು ಹೇಳ್ತಂತಂದ್ರೆ, ಇದಕ್ಕೆ ನಾವು ಎಷ್ಟು ಇಂಬಿ ಬಿಡ್ತೇವಲ್ಲ ಅಷ್ಟು ಈ ಕಬ್ಬ ಇಳುವರಿ ಚಲೋ ಆಕತಿ. ಆಮೇಲೆ ಇದು ಹೈಟು ಬರ್ತೈತಿ, ಗಡ್ತರು ಆಕತಿ ಆಮ ಅಂತ ಕ್ಯಾರ ನಾನು ಹೇಳ್ತೇನೆ. ನೋಡಿರಿ, ನಾವು ಮೂರು ಫೂಟ್ ಸಾಲು ಬಿಟ್ಟು ಅಂತಂದ್ರೆ ಇದು ಸದಿ ಆಕತಿ. ಸದಿ ಆತಂತಂದ್ರೆ ಇದ್ರಾಗ ಒಂದು ಅರ್ಧ ಮರಿ ಸತ್ತ ಹೋಕತಿ. ಅದಕ್ಕಾಗಿ ನಾನು ರೈತ ಬಂದ್ರೆ ನಾ ಏನು ಹೇಳ್ತೇನಂತಂತಂದ್ರೆ, ನಾವು ಈ ಕಬ್ಬ ನಾವು ಹಾಕಬೇಕಂತಂತಂದ್ರೆ ಈ ಕಬ್ಬ ಯಾವುದಪ್ಪ ಅಂತಂದ್ರೆ ಮೂವತ್ತೆರಡು ಜೀರೋ ಮೂವತ್ತೆರಡು, ಇದು ಚಂದಗಡ ಕಬ್ಬ. ಈ ಕಬ್ಬ ನಾವು ಹಾಕಬೇಕಂತಂತಂದ್ರೆ ಕಡ್ಡಾಯವಾಗಿ ನಾಲ್ಕು ಫೂಟ್ ನಾವು ಸಾಲು ಬಿಟ್ಟು ಅಂತಂದ್ರೆ ಇಳುವರಿ ಮಾತ್ರ ಬಂಪರ್ ಅಂತಂತ ಹೇಳ್ಯಾರ. ನನ್ನ ರೈತ ಬಂದವರಿಗೆ ನಾನು ಹೇಳ್ತಾನು ನೋಡ್ರಿ. ಇದನ್ನು ನಾವು ನಾಲ್ಕು ಫೂಟ ಸಾಲ ಬಿಡ್ಬೇಕು. ಆಮೇಲೆ ಎಕರೆಗೆ ಎರಡು ಟನ್ ನಾವು ಬೀಜ ತುಳಿಬೇಕು. ಇದನ್ನು ಭಾಳ ದಟ್ಟ ಆದರೂ ಸರಿಯಾಗೋದಿಲ್ಲ. ಅದಕ್ಕಾಗಿ ನನ್ನ ರೈತರಿಗೆ ನಾ ಏನು ಹೇಳ್ತಾನು, ನಾವು ಇದನ್ನು ಇದೇ ಕಬ್ಬು ನಾವು ಹಾಕ್ಬೇಕಂತಂತಂದ್ರೆ ಎಕರೆಗೆ ಎರಡು ಟನ್ ಬೀಜ ಸಾಕ. ಆಮೇಲೆ ಇನ್ನು ಮುಂದೆ ಇದಕ್ಕೆ ನಾವು ಏನು ಮಾಡ್ಬೇಕು ಅನ್ನೋದನ್ನು ನಾ ಹೇಳ ಬಯಸ್ತೇನೆ. ಇನ್ನು ಮುಂದೆ ನಾವು ಇದಕ್ಕೆ ಏನು ಮಾಡ್ಬೇಕಪ್ಪ ಅಂತಂತಂದ್ರೆ, ನಾವೇನು ಸಾಲು ಕಬ್ಬ ಸಾಲು ಬಿಡ್ತದಲ್ಲ, ಸಾಲು ಬಿಟ್ಟು ನಾವು ಕಬ್ಬ ಹಾಕೋ ಮುಂದೆ ಏನು ಮಾಡ್ಬೇಕಂತಂದ್ರೆ ಇದಕ್ಕೆ ನಾವು ಸಾಲಗೂಟ ಡಿ ಎ ಪಿ ಗೊಬ್ಬರ ಹಾಕ್ಬೇಕು. ಡಿ ಎ ಪಿ ಗೊಬ್ಬರ ನಾವು ಹಾಕಬೇಕು. ಆಮೇಲೆ ನಾವು ಇದಕ್ಕೆ ಅಡಿ ಗೊಬ್ಬರ ಹಾಕಿರ್ತೇವಲ್ಲ, ಅಡಿ ಗೊಬ್ಬರ ಹಾಕಿದ್ರೆ ದೊಣ್ಣೆ ಹುಳ ಆಗೋ ಚಾನ್ಸಸ್ ಇರ್ತೈತಿ. ಅದಕ್ಕೆ ನಾನು ರೈತ ಬಾಂಧವರಿಗೆ ಮುಂಜಾಗ್ರತೆ ಕ್ರಮವಾಗಿ ನಾವು ಏನು ಇದಕ್ಕೆ ಡಿ ಎ ಪಿ ಗೊಬ್ಬರ ಹಾಕಿರ್ತೇವಲ್ಲ, ಡಿ ಎ ಪಿ ಗೊಬ್ಬರ ಹಾಕೋ ಮುಂದಕ್ಕೆ ಇದಕ್ಕೆ ನಾವು ಕಡ್ಡಾಯವಾಗಿ ಡೊಣ್ಣೆ ಹುಳಿನ ಔಷಧ ಹಾಕ್ಬೇಕಂತ ಹೇಳ್ಯಾರ. ನನ್ನ ನನ್ನ ರೈತರಿಗೆ ನಾನು ಮೊದಲನೇದಾಗಿ ಹೇಳ್ತೇನೆ. ಯಾಕಂತಂದ್ರೆ ನಾವು ಏನೇ ಮಾಡೋಲ್ಯಾಕ ಮಾಡೋ ಮುಂದೆ ನಾವು ಪ್ರತಿಯೊಂದು ಹೆಜ್ಜೆಯನ್ನು ಅದನ್ನು ಅನುಸ ಅನುಸರಿಸ್ಕೊಂಡು ನಾವು ಹೋಗೋಣ ಅಂತ ಹೇಳ್ಯಾರ ನಾನು ಹೇಳ್ತೇನೆ. ಯಾಕಂದ್ರೆ ನಾವು ಗೊಬ್ಬರ ಹಾಕಿ ಮುಂದಕ್ಯಾರ ಡೊಣ್ಣು ಹುಳಿನ ಗೊಬ್ಬರ ನಾವು ಒಗದೀವು ಅಂತಂದ್ರೆ ಡೊಣ್ಣು ಹುಳಿನ ನಮಗೆ ಕಿರಿಕಿರಿ ತಪ್ತತಿ ಅಂತ ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಇವತ್ತಿನ ದಿವಸ ತಮ್ಮೆಲ್ಲರಿಗೂ ಈ ವಿಷಯ ಹೇಳಾಕ್ತನು. ಮತ್ತು ನಾವು ಈ ಕಬ್ಬು ಲಾವಣಿ ಮಾಡ್ತೇವಲ್ಲ, ಈ ಕಬ್ಬು ನಾವು ಲಾವಣಿ ಮಾಡೋ ಮುಂದೆ ಲಾವಣಿ ಅಂತಂತಂದ್ರೆ ನಾವು ಕಬ್ಬ ಹಾಕಿ ಕಬ್ಬ ನಾವು ಸಾಲು ಬಿಡ್ತೇವೆ. ಸಾಲು ಬಿಟ್ಟ ಮೇಲೆ ಪ್ರತಿಯೊಂದು ಕಬ್ಬೆಲ್ಲ ನಾವು ಸಾಲು ಮೇಲೆ ಬೀಜ ಇಡ್ತೇವೆ. ಬೀಜ ಇಟ್ಟ ಮೇಲೆ ನಾವು ಏನು ತುಳಿತಿರ್ತೇವಲ್ಲ, ತುಳಿ ಮುಂದೆ ಈ ಕಬ್ಬ ಭಾಳ ದೂರ ಹೋಗಬಾರ್ದು ಅಂತಂದ್ರೆ ಈಗ ನಾವು ಕಾಲಿಲೆ ಭಾಳ ದೂರ ತುಳಿದು ಅಂತಂದ್ರೆ ಎಷ್ಟಂದ್ರೆ ಆರು ಇಂಚ ಎಂಟು ಇಂಚ ಭೂಮಿ ಒಳಗೆ ಹೋದವು ಅಂತಂತಂದ್ರೆ ಇದು ಆ ಲಗುಟ್ಟ ಹುಟ್ಟಾಕಿದಕ್ಕೆ ಕಿರಿಕಿರಿ ಆಕತಿ. ಮತ್ತು ಭಾಳ ದೂರ ಹೋತಂತಂದ್ರೆ ಕಬ್ಬ ಕಗ್ಗನಿಗೆ ಬೀಳ್ತೈತಿ. ಅದಕ್ಕೆ ನಾನು ರೈತ ಬಾಂಧವ್ರಿಗೆ ನಾ ಏನು ಹೇಳ ಬಯಸ್ತೇನೆ ಅಂತಂದ್ರೆ, ಈ ಕಬ್ಬ ನಾವು ಹಾಕೋದಾದ್ರೆ ನಮ್ಮ ಕಬ್ಬಿನ ಮೇಲೆ ಎರಡೇ ಇಂಚ ಮಣ್ಣಿರ್ಬೇಕು. ಈ ಥರನಾಗಿ ನಾವು ಇದನ್ನು ನಾಟಿ ಮಾಡಿದ್ವು ಅಂತಂತಂದ್ರೆ ಕಬ್ಬು ಮಾತ್ರ ಜಬರ್ದಸ್ತ್ ಹುಟ್ಟತೈತಿ ಅಂತ ನನ್ನ ಅನುಭವ ನಾನು ಹೇಳಾಕತ್ತಾನು. ಮತ್ತು ಈ ಕಬ್ಬ ಅತಿವೃಷ್ಟಿ ಮಳೆನೂ ತಡ್ಕೋತೈತಿ. ಆಮೇಲೆ ಅತಿವೃಷ್ಟಿ, ಆಮೇಲೆ ಮಳೆಗಾಲ, ಮಳೆಗಾಲದಾಗ ಈಗ ಒಂದಷ್ಟು ವೆರೈಟಿ ಕಬ್ಬು ಅದಾವಲ್ಲ, ಅತಿವೃಷ್ಟಿ ಮಳೆ ಆದವು ಅಂತಂತಂದ್ರೆ ಆ ಕಬ್ಬೆಲ್ಲ ಏನಾಕ್ಕಾವು, ಬೆಂಕಿ ರೋಗ ಬಿದ್ದಂಗೆ ಆಕ್ಕಾವು, ಎಲೆ ಎಲ್ಲ ಕೆಂಪಕ್ಕಾವು. ಆ ಥರ ಆಗೋದ್ರಿಂದನ ಕಬ್ಬ ಕುಂಠಿತಕ್ಕತಿ. ಆದ್ರೆ ಈ ಕಬ್ಬ ನಮಗೆ ಮಳೆ ಎಷ್ಟು ಆಕತ್ತಲ್ಲ, ಮಳೆ ಆದಷ್ಟು ಈ ಕಬ್ಬಿಗೆ ಬೆಳವಣಿಗೆ ಆಗಕ್ಕೆ ಭಾರಿ ಅನುಕೂಲ ಅಂತ ಹೇಳ್ಕ್ಯಾರ ನನ್ನ ರೈತ ಬಂದವರಿಗೆ ನಾನು ಹೇಳ ಬಯಸ್ತೇನೆ. ನೋಡಿರಿ, ಈ ಕಬ್ಬ ನಾವು ಮಲ್ನಾಡ್ದಾಗೂ ಹಾಕ್ಬೋದು, ಆಮೇಲೆ ಬೆಳೂರು ಬೆಳೂರು ಸೈಡು ಹಾಕ್ಬೋದು. ಎಲ್ಲ ಏರಿಯಾದಾಗ ಈ ಕಬ್ಬ ಬರ್ತದಂತ ಕ್ಯಾರ ನಾನು ಇವತ್ತಿನ ದಿವಸ ನನ್ನ ರೈತರಿಗೆ ಹೇಳಾತನು. ಬರ್ರಿ ನಾ ಹಂಗೆ ಮುಂದೆ ಹೋಗೋಣ. ನಾವು ಮೂರು ಫೂಟ್ ಸಾಲು ಬಿಟ್ಟಿವಿ ಅಂತಂದ್ರೆ ಈ ಮರಿ ಸಂಪೂರ್ಣ ಹಿಂಗೆ ದಟ್ಟಕತಿ. ದಟ್ಟ ಆತಂತಂದ್ರೆ ಇದ್ರಾಗ ಏನದಾವಲ್ಲ, ಈಗ ನಾ ಕಬ್ಬು ನೋಡ್ತಾವಲ್ಲ, ಈ ಕಬ್ಬಲ್ಲ ಕಬ್ಬು ಆಗೋಲ್ಲ ನನ್ನ ರೈತ ಬಂದವ್ರೆ. ಯಾಕಂತಂದ್ರೆ ಈ ವೆರೈಟಿಗೆ ಈಗ ನಾ ಹೇಳಿದ್ನಲ್ಲ, ಈ ವೆರೈಟಿ ಹೆಸರ ಮೂವತ್ತೆರಡು ಜೀರೋ ಮೂವತ್ತೆರಡು. ಈ ವೆರೈಟಿಗೆ ಎಷ್ಟು ನಿಮ್ಮ ಕಬ್ಬಿನ ಬಕತ್ಲ ಅಷ್ಟಿದು ಬೆಳವಣಿಗೆ ಆಕತಿ, ಅಷ್ಟು ಗದರು ಆಕತಿ, ಮತ್ತು ಅಷ್ಟು ಹೈಟು ಹೋಕತಿ ಅಂತ ಕ್ಯಾರ ನನ್ನ ರೈತ ಬಂದವರಿಗೆ ನಾನು ಇವತ್ತಿನ ದಿವಸ ಹೇಳ್ತನು. ಮತ್ತು ಈ ಕಬ್ಬು ನಾವು ನೋಡತ್ತವಲ್ಲ, ಈ ಕಬ್ಬ ಬೀಳೋದು ಪ್ರಮಾಣ ಕಡಿಮೆ ಗೊತ್ತಲ್ಲ. ಈ ಕಬ್ಬ ಬೀಳು ಇದ್ರೊಳಗೆ ಗುಣಧರ್ಮದೊಳಗನ ಭಾಳ ಕಡಿಮೆ. ಆಮೇಲೆ ಈ ಕಬ್ಬ ಕಟಾಗನು ಭಾಳ ಹಗರ. ಈ ಕಬ್ಬ ಗ್ಯಾಂಗ್ನವ್ರಾಗಲಿ ಮತ್ತು ಲೋಕಲ್ ಗ್ಯಾಂಗ್ನವ್ರಾಗಲಿ ಎಲ್ಲರೂ ಈ ಕಬ್ಬ ಮುರಿಯಾಕ ತೋಟ ನೋಡ್ಕೊಡ್ದನ ಓಡಿ ಬರ್ತಾರು. ಯಾಕಂದ್ರೆ ಈ ಕಬ್ಬ ವಜನು ಹಂಗೈತಿ, ಆಮೇಲೆ ಹೈಟು ಹಂಗೈತಿ, ಆಮೇಲೆ ಗದ್ರು ಹಂಗೈತಿ ಅಂತ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಈ ಕಬ್ಬಿಗೆ ರೋಗಿನ ಪ್ರಮಾಣ ಕಡಿಮೆ. ನಾ ಏನು ಹೇಳ್ತಲ್ಲ, ಈ ಕಬ್ಬಿಗೆ ರೋಗಿನ ಪ್ರಮಾಣ ಕಡಿಮೆ. ಆದ್ರೆ ಈ ಕಬ್ಬಿಗೆ ಇನ್ನೊಂದು ವಿರುದ್ಧ ಏನಂತಂದ್ರೆ ಕಳೆನಾಶಕ. ನನ್ನ ರೈತ ಬಾಂಧವರಿಗೆ ನಾವು ಈ ಕಬ್ಬಿನ ವೆರೈಟಿ ಬಗ್ಗೆ ನಾನು ಧಾರವಾಡ ಯೂನಿವರ್ಸಿಟಿ ಆಮೇಲೆ ಸಂಕೇಶ್ವರ ಯೂನಿವರ್ಸಿಟಿಯಿಂದ ನಾನು ಮಾಹಿತಿ ತೊಗೊಂಡ್ಕ್ಯಾರ, ಈ ಕಬ್ಬಿನ ಬಗ್ಗೆ ಮಾಹಿತಿ ತೊಗೊಂಡ್ಕ್ಯಾರ ನಾನು ತಮ್ಮೆಲ್ಲರಿಗೂ ಈ ವಿಷಯ ಹೇಳ ಬಯಸತನು. ಈ ಕಬ್ಬಿಗೆ ಅಂದ್ರೆ ಇದು ಮೂವತ್ತೆರಡು ಜೀರೋ ಮೂವತ್ತೆರಡು ಈ ಕಬ್ಬು ಐತಲ್ಲ, ಈ ಕಬ್ಬಿಗೆ ಏನಂತ ಅಂತಂದ್ರೆ ಇದಕ್ಕೆ ಕಳೆನಾಶಕ ನಡೆಯೋಲ್ಲ. ಕಳೆನಾಶಕ ಒಂದು ಇದಕ್ಕೆ ಮಾರಕ. ಕಳೆನಾಶಕ ನೀವು ಇದಕ್ಕೆ ನಾವು ಸ್ಪ್ರೇ ಮಾಡಿದೆವು ಅಂತಂದ್ರೆ ಈ ಕಬ್ಬಿನ ಇಳುವರಿದೊಳಗೆ ನಮ್ಗೆ ಐವತ್ತು ಪರ್ಸೆಂಟ ಕುಂಠಿತ ಆಕತ್ತಂತ ಕ್ಯಾರ ನನ್ನ ರೈತ ಬಂದವರಿಗೆ ಇವತ್ತಿನ ದಿವಸ ನಾನು ಇದನ್ನು ಹೇಳ ಬಯಸತನು. ನಾವು ಈ ಕಬ್ಬ ಹಾಕೋದಾದ್ರೆ ನಾವು ಇದಕ್ಕೆ ಯಾವಾಗೂ ಕಳೆನಾಶಕ ಹೊಡಿಬಾರ್ದು. ಸ್ಟಾರ್ಟಿಂಗ್ ಹಿಡ್ದು ಆಮೇಲೆ ಕಬ್ಬು ಕಟಾವು ಮಾಡೋ ಮಟನು ಈ ಕಬ್ಬಿಗೆ ನಾವು ಕಳೆನಾಶಕ ಹೊಡಲಿಲ್ಲ ಅಂತಂತಂದ್ರೆ ಈ ಕಬ್ಬ ನಮಗೆ ಎಕರೆಗೆ ಐವತ್ತರಿಂದನ ಅರವತ್ತು ಟನ್ ಮಟ ಇಳುವರಿ ಬರತ್ತಂತ ಕ್ಯಾರ ನನ್ನ ರೈತ ಬಂದಾಗ ನಾನು ಈ ವಿಷಯ ಹೇಳ್ತೇನಂತ. ಬರೀ ಹಂಗೆ ಮುಂದೆ ಹೋಗೋಣ. ಮತ್ತು ಇನ್ನೊಂದು ನನ್ನ ರೈತ ಮಿತ್ರರಿಗೆ ನಾ ಏನು ಹೇಳ ಬಯಸ್ತೇನೆ ಅಂತಂದ್ರೆ, ನಾವು ಈ ಕಬ್ಬ ಇದು ಇಳುವರಿ ಚಲೋ ಐತಿ, ಇದು ನಮ್ಮ ರೈತರ ಮಿತ್ರನ, ಆಮೇಲೆ ಇಳುವರಿ ಚಲೋ ಐತಿ. ಮತ್ತು ಇದು ಎಲ್ಲ ಏರಿಯಾದಾಗ ಬರ್ತೈತಿ. ಅಂದ್ರೆ ನಮಗೆ ಮಲ್ನಾಡ್ದಾಗೂ ಬರ್ತೈತಿ, ಬೆಳಲ್ದಾಗೂ ಬರ್ತೈತಿ, ಎಲ್ಲ ಏರಿಯಾದಾಗೂ ಬರ್ತೈತಿ. ಆಮೇಲೆ ಇದಕ್ಕೆ ಇದಕ್ಕೆ ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ ಈ ಕಬ್ಬ ನಾವು ಲವಣಿ ಏನು ಮಾಡ್ತೇವಲ್ಲ, ಲವಣಿ ಮಾಡಿದಾಗಂದ್ರೆ ಹಿಡ್ಕೊಂಡು ಕ್ಯಾರ ಇದನ್ನು ಕಬ್ಬು ಮುರಿ ಮಟನು ಇದ್ರಾಗ ಏನು ಕಸ ಬರ್ತಲ್ಲ, ಈ ಕಸ ನಾವು ಸಂಪೂರ್ಣ ಗಳೆ ಹೊಡೆದ ನಿರ್ಮೂಲನೆ ಮಾಡಬೇಕು, ಇಲ್ಲ ಅಂತಂತಂದ್ರೆ ಕಳೆ ತೆಗೆದನ ನಾವು ನಿರ್ಮೂಲನೆ ಮಾಡ್ಬೇಕು. ಅದಕ್ಕಾಗಿ ನನ್ನ ರೈತ ಬಾಂಧವರಿಗೆ ನಾ ಏನು ಹೇಳ ಬಯಸ್ತೇನೆ ಅಂತಂದ್ರೆ, ಈ ಕಬ್ಬ ವೆರೈಟಿನೂ ಚಲೋ ಐತಿ, ಇಳುವರಿನೂ ಚಲೋ ಐತಿ. ಅದಕ್ಕಾಗಿ ನನ್ನ ರೈತ ಮಿತ್ರರಿಗೆ ನಾವು ನಾಲ್ಕು ಫೂಟ್ ಸಾಲು ಬಿಟ್ಟು ಅಂತಂತಂದ್ರೆ ನಮಗೆ ಇಳುವರಿದಾಗೂ ಚಲೋ ಆಕತಿ, ಆಮೇಲೆ ಕಸಾನು ಕಡಿಮೆ ಆಕತಿ. ಮತ್ತು ನಾವು ಗಳೆದಾಗನೇ ಎಲ್ಲ ನಾವು ಕಸ ಕೊಂದು ಅಂತಂತಂದ್ರೆ ಇದ್ರಾಗ ಕಸನ ಬರೋದಿಲ್ಲ. ಅದಕ್ಕಾಗಿ ನನ್ನ ರೈತ ಬಂದವ್ರು ನಾ ಏನು ಹೇಳ್ತೇನೆ ಅಂತಂದ್ರೆ, ಆದಷ್ಟು ಮಟ್ಟಿಗೆ ಈಗ ನಾವು ಏನಾಕತ್ತವಲ್ಲ ನೋಡತ್ತವಲ್ಲ, ಈ ಕಬ್ಬ ನಾವು ಲಾವಣಿ ಮಾಡಬೇಕಪ್ಪ ಅಂತಂತಂದ್ರೆ ಇಲ್ದರ ನಾಲ್ಕು ಫುಟ್ ಸಾಲು ಬಿಡ್ಬೇಕು, ಇಲ್ಲಂತಂದ್ರೆ ಐದು ಫುಟ್ ಸಾಲು ಬಿಡ್ಬೇಕು. ಈ ಥರನಾಗಿ ನಾವು ಇದನ್ನು ಲಾವಣಿ ಮಾಡಿದ್ವು ಅಂತಂದ್ರೆ ಕಬ್ಬು ಮಾತ್ರ ಅಗದಿ ಬಂಪರ್ ಬೆಳೆ ಬರ್ತದಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ಈ ವಿಷಯವನ್ನು ಹೇಳ ಬಯಸ್ತೇನೆ. ಯಾವ್ದು ಅಂತಂತಂದ್ರೆ ಈ ಕಬ್ಬಿಗೆ ರೋಗಿನ ಪ್ರಮಾಣ ಕಡಿಮೆ. ಇದಕ್ಕೆ ಏನಪ್ಪ ಅಂತಂದ್ರೆ ಇದಕ್ಕೆ ಸಾರಜನಕ ಪ್ರಮಾಣ ಹೆಚ್ಚಬೇಕಾಕತಿ ಈ ಕಬ್ಬಿಗೆ. ಈಗ ನಾವು ಮಳೆಗಾಲದೊಳಗೆ ಸಾರಜನಕ ಪ್ರಮಾಣ ಅದಕ್ಕೆ ನಾವು ಹೆಚ್ಚು ಮಾಡಿದ್ವು ಅಂತಂತಂದ್ರೆ ಇದು ಕಬ್ಬ ಚಲೋನ ಬರ್ತೈತಿ ಅಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಇಷ್ಟೆಲ್ಲ ಹೇಳ್ಕ್ಯಾರ ನನ್ನ ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.